ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯ ಬರ್ತ್ಡೇ ಪಾರ್ಟಿಲಿ ಕುಣಿತಾ ಇರುವಾಗ ತಾಂಡವ್ ಕಾಲ್ ಬರುತ್ತೆ. ಆದರೆ ಭಾಗ್ಯ ಫೋನ್ ನೋಡಿ ರಿಸೀವ್ ಮಾಡದೆ ಸುಮ್ಮನಾಗ್ತಾಳೆ. ಇವತ್ತು ಕಾಲ್ ಎತ್ತೋ ತನಕ ಬಿಡೋ ಮಗನೇ ಅಲ್ಲ ನಾನು ಅಂತ ಮತ್ತೆ ಕಾಲ್ ಮಾಡ್ತಾನೆ ತಾಂಡವ್. ಆಗ ಭಾಗ್ಯ ಸೈಡ್ಗೆ ಬಂದು ಏನು ಫೋನ್ ಮಾಡಿದ್ದು ಅಂತಾಳೆ. ಏ ಎಮ್ಮೆ, ಎಲ್ಲೇ ಇದೆಯಾ ಅಂತಾನೆ ತಾಂಡವ್. ನೀವು ಫೋನ್ ಮಾಡಿರೋದು ಭಾಗ್ಯಂಗೆ, ಎಮ್ಮೆ ಬೇಕು ಅಂದರೆ ಎಮ್ಮೆ ಅಂತ ಹೆಸರಿಟ್ಕೊಂಡವರಿಗೆ ಫೋನ್ ಮಾಡಿ ಅಂತಾರೆ ಭಾಗ್ಯ. ಏಯ್ ಬಾಯಿ ಮುಚ್ಕೊಂಡು ಕೇಳಿಸ್ಕೊಳ್ಳೆ, ಮಗನ ಇಲ್ಲಿ ಬೀದಿಗೆ ತಳ್ಳಿಬಿಟ್ಟು ಕರೆಕ್ಷನ್ ಬಿಲ್ಲಪ್ ಮತ್ತು ಬೇರೆ ಕೊಡ್ತಿದ್ಯಾ ಅಂತಾನೆ ತಾಂಡವ್. ಏನು ಮಾತಾಡ್ತಿದ್ದೀರಾ, ನಾನು ಎಲ್ಲಿ ಮಕ್ಕಳನ್ನ ಬೀದಿಗೆ ತಳ್ದೆ ಅಂತಾಳೆ ಭಾಗ್ಯ. ನಿನ್ನ ಮಗ ಸ್ಕೂಲಿಗೆ ಹೋಗದೆ ಎಂಥ ದೊಡ್ಡ ಸಾಧನೆ ಮಾಡಿದಾನೆ ಅಂತ ಹೇಳ್ತೀನಿ, ಕರೆಕ್ಟಾಗಿ ಕೇಳಿಸ್ಕೊ ಅಂತ ವಿಷಯನೆಲ್ಲ ತಾಂಡವ್ ಹೇಳ್ತಾನೆ. ಆಗ ಭಾಗ್ಯ ಶಾಕ್ನಿಂದ ಏನು ಹೇಳ್ತಿದ್ದೀರಾ ನೀವು, ತಮಾಷೆ ಮಾಡ್ತಿಲ್ಲ ತಾನೇ ಅಂತಾಳೆ. ನನಗೆ ಮಾಡೋಕ್ಕೇನು ಬೇರೆ ಕೆಲಸ ಇಲ್ವಾ, ಅದಕ್ಕೆ ತಮಾಷೆ ಮಾಡ್ತಿದ್ದೀನಿ ಭಾಗ್ಯ, ನೀನೇನು ಮಾಡ್ತೀಯೋ ಗೊತ್ತಿಲ್ಲ, ಇನ್ನು 10 ನಿಮಿಷದಲ್ಲಿ ನೀನು ಇಲ್ಲಿರಬೇಕು, ಬೇಗ ಬಾ ಅಂತ ಕಾಲ್ ಕಟ್ ಮಾಡ್ತಾನೆ ತಾಂಡವ್. ಭಾಗ್ಯ ಈಚೆ ಓಡಿ ಬರ್ತಿರುವಾಗ ಮ್ಯಾನೇಜರ್, ಏನಮ್ಮ ಕೆಲಸ ಸರಿಯಾಗಿ ಮಾಡೋಕ್ಕಾಗಲ್ಲ, ಆವಾಗಿಂದ ನೋಡ್ತಿದ್ದೀನಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾನೆ ಇದೆಯಲ್ಲ ಅಂತಾರೆ. ಹಾಗಲ್ಲ, ಮನೆಯಿಂದ ಫೋನ್ ಬಂದಿತ್ತು, ಮುಖ್ಯವಾದ ಕೆಲಸ ಇತ್ತು, ಮನೆಗೆ ಹೋಗಬೇಕು ಅಂತಾಳೆ ಭಾಗ್ಯ. ಮನೆಯಲ್ಲಿ ಕೆಲಸ ಮಾಡಬೇಕಾಗಿದ್ದರೆ ಇಲ್ಲಿ ಯಾಕೆ ಬಂದೆ, ಅಲ್ಲಿಯೇ ಇರ್ಬೋದಿತ್ತಲ್ಲ, ನೀನು ಹೀಗೆ ಆಡ್ತಿದ್ರೆ ನಿನಗೆ ಸರಿಯಾಗಿ ಸಂಬಳ ಕೊಡಲ್ಲ ಅಂತಾರೆ ಮ್ಯಾನೇಜರ್. ಸರ್, ನನ್ನ ಸಂಸಾರದ ಮುಂದೆ ನನಗೆ ಯಾವ ದುಡ್ಡು ಮುಖ್ಯ ಅಲ್ಲ ಅಂತ ಸರ್ ಅಂತ ಭಾಗ್ಯ ಬರ್ತಾಳೆ. ಈಚೆ ಗುಂಡಣ್ಣ ಅಲ್ಲೇ ಕೂತಿರ್ತಾನೆ, ತಾಂಡವ್ ನಿಂತಿರ್ತಾನೆ. ಏನಪ್ಪ ಬೂಟ್ ಪಾಲಿಷ್ ಮಾಡ್ತೀಯಾ ಅಂತ ಒಬ್ಬ ಬರ್ತಾರೆ. ಏಯ್ ಯಾವ ಪಾಲಿಶು ಇಲ್ಲ ಏನೂ ಇಲ್ಲ ಹೋಗಯ್ಯ ಅಂತ ತಾಂಡವ್ ಬೈತಾನೆ. ಅಯ್ಯ ಇವನ ಅಂತ ಹೋಗ್ತಾನೆ ಅವನು. ಏಯ್ ತನ್ಮಯ್, ಯಾಕೋ ಈ ಕೆಲಸ ಮಾಡ್ತಿದ್ಯಾ, ನಮ್ಮ ಮನೆ ಮಾನ ಮರ್ಯಾದೆ ಕಳೆಯೋದಕ್ಕೆ? ನೀನು ಇಲ್ಲಿ ಕೆಲಸ ಮಾಡೋದನ್ನು ನನ್ನ ಆಫೀಸಿನವ್ರು ಏನಾದರೂ ನೋಡಿದ್ದಿದ್ರೆ ನನ್ನ ಕತೆ ಏನು, ನನ್ನ ಸ್ಟ್ಯಾಂಡರ್ಡ್ ಏನಾಗ್ತಿತ್ತು ಗೊತ್ತಾ ನಿನಗೆ ಅಂತ ತಾಂಡವ್ ಬೈತಾನೆ. ಆಗ ಭಾಗ್ಯ ಓಡಿ ಓಡಿ ಅಲ್ಲಿಗೆ ಬರ್ತಾಳೆ. ಅಮ್ಮ ಅಂತ ಗುಂಡಣ್ಣ ಭಾಗ್ಯನ ತಪ್ಕೋತಾನೆ. ಆಗ ಭಾಗ್ಯ ಸಿಟ್ಟಿಂದ ಗುಂಡಣ್ಣನ ನೋಡ್ತಾಳೆ. ಮೇಡಮ್ ಬಂದ್ರಾ, ನಮಸ್ಕಾರ, ನಿಮಗೆ ಕಾಯ್ತಿದ್ದೆ. ಸುಮ್ಮನೆ ಮಕ್ಕಳನ್ನ ಹೆತ್ಬಿಡೋದಲ್ಲ, ಅವರನ್ನು ಸಾಕೋ ಯೋಗ್ಯತೆ ಇರಬೇಕು. ನೋಡು ನೋಡು ನಿನ್ನ ಮಗನ ಅವತಾರನ ಅಂತಾನೆ ತಾಂಡವ್. ಭಾಗ್ಯ ಗುಂಡಣ್ಣನ ನೋಡಿ, ಗುಂಡಣ್ಣ ನಾನೇನು ಕಡಿಮೆ ಮಾಡಿದ್ದೆ ನಿನಗೆ, ಯಾಕೆ ಈ ಥರ ಎಲ್ಲ ಮಾಡ್ತೀಯಾ ಅಂತಾಳೆ. ಅಮ್ಮ ಅದು ನಿನಗೆ ಹೆಲ್ಪ್ ಮಾಡೋಕ್ಕೆ ಮಾಡಿದೆ ಅಮ್ಮ ಅಂತಾನೆ ಗುಂಡಣ್ಣ. ಏನು ನನಗೆ ಸಹಾಯ ಮಾಡೋಕ್ಕ, ನಿನ್ನ ಸ್ಕೂಲ್ ಹತ್ರ ಬಿಟ್ಟು ಹೋಗಿದ್ದೆ ತಾನೇ ನಾನು, ಮತ್ತೆ ಸ್ಕೂಲಿಗೆ ಹೋಗೋದನ್ನು ಬಿಟ್ಟು ಇದನ್ನು ಯಾಕೆ ಮಾಡ್ತಿದ್ದೀಯ, ಯಾರು ಹೇಳಿದ್ದು ನಿನಗೆ ಇದನ್ನೆಲ್ಲ ಮಾಡೋಕ್ಕೆ ಅಂತಾಳೆ ಭಾಗ್ಯ. ಇಲ್ಲ ಅಮ್ಮ, ನೀನು ಯಾವುದನ್ನು ಬಾಯ್ಬಿಟ್ಟು ಕೇಳಲ್ಲ, ಅದಕ್ಕೆ ನಾನೇ ಎಲ್ಲ ಮಾಡ್ತಿದ್ದೀನಿ, ನೀನು ನಮಗೋಸ್ಕರ ಎಷ್ಟು ಕಷ್ಟಪಡ್ತಿದ್ದೀಯಾ ಅಂತ ನನಗೆ ಗೊತ್ತಮ್ಮ ಅಂತ ಭಾಗ್ಯ ಕುಣಿತಾ ಇರೋದನ್ನು ನೆನಪು ಮಾಡಿಕೊಂಡು, ಅಮ್ಮ ನೀನು ಜೋಕರ್ ಡ್ರೆಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದು ಅಜ್ಜಿ ತಾತ ಅಂದ್ಕೊಂಡ ಹಾಗೆ ಸುಲಭ ಅಲ್ಲಮ್ಮ ಅಂತಾನೆ ಗುಂಡಣ್ಣ. ಶಾಕ್ನಿಂದ ಭಾಗ್ಯ ನೋಡ್ತಾಳೆ. ಅಷ್ಟು ಬಿಸಿಲಿನಲ್ಲಿ ಆ ಡ್ರೆಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡೋದು ಎಷ್ಟು ಕಷ್ಟ ಅಂತ ನಾನು ಕಣ್ಣಾರೆ ನೋಡಿದ್ದೀನಮ್ಮ ಅಂತಾನೆ ಗುಂಡಣ್ಣ. ಆಗ ಭಾಗ್ಯ ತಾಂಡವ್ ಮುಖ ನೋಡ್ತಾನೆ. ಅವನು ಸ್ಮೈಲ್ ಮಾಡ್ತಾನೆ. ಅಮ್ಮ ನೀನು ನನ್ನ ಫೀಸ್ ಕಟ್ಟೋಕ್ಕೋಸ್ಕರ ತುಂಬ ಕಷ್ಟಪಡ್ತಿದ್ಯಮ್ಮ, ಆ ಕಷ್ಟ ನಾನು ಕೆಲಸ ಮಾಡಿದರೆ ಕಡಿಮೆ ಆಗ್ಬೋದು ಅಂದ್ಕೊಂಡು ಇಷ್ಟು ಸಂಪಾದನೆ ಮಾಡಿದ್ದೀನಮ್ಮ, 250 ಮಾಡಿದ್ದೀನಿ ಸಾಕಮ್ಮ ಅಂತಾನೆ ಗುಂಡಣ್ಣ. ಆಗ ಭಾಗ್ಯ ಅಳ್ತಾ ಗುಂಡಣ್ಣನ ತಪ್ಕೋತಾಳೆ. ಆಗ ತಾಂಡವ್ ಜೋರಾಗಿ ನಗ್ತಾ, ಓಕೆ ಸಾರಿ ಮೇಡಮ್, ಕಾಮಿಡಿ ಏನು ಗೊತ್ತಾ ಮೇಡಮ್, ಒಬ್ಬಳು ಒಂದು ದೊಡ್ಡ ಹೋಟೆಲ್ನಲ್ಲಿ ಶೆಫು ಅಂತ ಒಗ್ಗರಣೆ ಹಾಕ್ತಿದ್ಲಂತೆ. ಆ ದೊಡ್ಡ ಹೋಟೆಲ್ನಲ್ಲಿ ಒಗ್ಗರಣೆ ಹಾಕೋ ಕೆಲಸನ ಸರಿಯಾಗಿ ಮಾಡೋದಿಲ್ಲ ಅಂತ ಕಿತ್ತು ಬಿಸಾಕಿದ್ರಂತೆ. ಆಮೇಲೆ ಅವಳು ಇನ್ನೊಂದು ಕೆಲಸಕ್ಕೆ ಸೇರ್ಕೊಂಡ್ಲಂತೆ. ಪಾಪ ಮನೇಲಿ ದೊಡ್ಡ ಕೆಲಸ ಅಂತ ಬಿಲ್ಡಪ್ ಕೊಟ್ಲಂತೆ. ಆ್ಯಕ್ಚುಲಿ ಆ ಕೆಲಸ ಏನು ಗೊತ್ತಾ, ಜೋಕರ್ ಕಾಸ್ಟ್ಯೂಮ್ ಹಾಕ್ಕೊಂಡು ಕುಣಿದಾಡೋದು ಅದು ಹೇಗೆ ಅಂತ ತೋರಿಸ್ತೀನಿ ಅಂತ ಡ್ಯಾನ್ಸ್ ಮಾಡ್ತಾನೆ ತಾಂಡವ್. ಜೋರಾಗಿ ನಗ್ತಾನೆ. ಅಲ್ವೇ ಎಮ್ಮೆ, ಲೈಫಲ್ಲೂ ಜೋಕರು, ಕೆಲಸದಲ್ಲೂ ಜೋಕರು, ವಾವ್ ಪರ್ಫೆಕ್ಟ್ ನೋಡು ಅಂತ ಜೋರಾಗಿ ನಗ್ತಾನೆ. ಎಲ್ಲರೂ ದಾರಿಲಿ ಹೋಗೋರು ಅವರನ್ನು ವಿಚಿತ್ರವಾಗಿ ನೋಡ್ತಾರೆ. ತಾಂಡವ್ ಅವರೇ, ಆ ಜೋಕರ್ ಬಟ್ಟೆ ಹಾಕ್ಕೊಂಡು ಕುಣಿದಾಡೋದು ಸಣ್ಣ ಕೆಲಸ ಅಂತ ನಾನೇನೂ ಅಂದ್ಕೊಂಡಿಲ್ಲ ಅಂತಾಳೆ ಭಾಗ್ಯ. ಇನ್ನೇನು ಮೇಡಮ್ ಇದು ಕೋಟ್ಯಾನುಗಟ್ಟಲೆ ಇನ್ಕಮ್ ಬರೋ ಕೆಲಸನ ನಿನ್ನ ಯೋಗ್ಯತೆಗೆ ಕರೆಕ್ಟಾಗಿದೆ ಬಿಡು ಅಂತ ನಗ್ತಾನೆ ತಾಂಡವ್. ತಾಂಡವ್ ಅವರೇ, ನನಗೆ ಕೋಟಿಗಟ್ಟಲೆ ದುಡಿಯೋ ಕೆಲಸ ಬೇಡ, ನನಗೆ ನನ್ನ ಸಂಸಾರ ಸರಿದೂಗಿಸ್ಕೊಂಡು ಹೋಗೋದಕ್ಕೆ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ದುಡ್ಡಿದ್ರೆ ಸಾಕು, ಬೇರೇನೂ ಅವಶ್ಯಕತೆ ಇಲ್ಲ ಅಂತಾಳೆ ಭಾಗ್ಯ. ನಿನಗೆ ಅವಶ್ಯಕತೆ ಇದ್ದರೂ ಇದನ್ನು ರೀಚ್ ಆಗೋಕ್ಕಾಗಲ್ಲ ಮೇಡಮ್, ಅದು ನೀಟಾಗೆ ಗೊತ್ತಾಗ್ತಿದೆಯಲ್ಲ ಇವಾಗ ನಿನ್ನ ಪುಟ್ಟಗೋಸಿ ಕೆಲಸದಲ್ಲಿ ಏನೂ ಮಾಡೋಕ್ಕಾಗಲ್ಲ ಅಂತ ತಾನೇ ಮಗನ ಶೂ ಪಾಲಿಷ್ ಮಾಡೋದಕ್ಕೆ ಕಳಿಸಿರೋದು ಅಂತಾನೆ ತಾಂಡವ್. ತಾಂಡವ್ ಅವರೇ, ಮೊದಲನೇದಾಗಿ ನನ್ನ ಕೆಲಸದ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ. ಆ AC ಆಫೀಸಲ್ಲಿ ನೀವು ಕೂತ್ಕೊಂಡು ಕೆಲಸ ಮಾಡೋದು ಹೊಟ್ಟೆ ಮತ್ತು ಬಟ್ಟೆಗಾಗಿಯೇ, ಬಿಸಿಲಲ್ಲಿ ನಂತರ ಕುಣ್ಕೊಂಡು ಕೆಲಸ ಮಾಡೋದು ಹೊಟ್ಟೆ ಮತ್ತು ಬಟ್ಟೆಗಾಗಿಯೇ. ಅದರಲ್ಲಿ ನನ್ನ ಕೆಲಸ ಮೇಲೂ ನಿನ್ನ ಕೆಲಸ ಕೀಳು ಅನ್ನೋದೆಲ್ಲ ಶುದ್ಧ ಸುಳ್ಳು. ಒಂದಿಷ್ಟು ಜನ ಅವ್ರ ಮೂಗಿನ ನೇರಕ್ಕೆ ಕಂಡಿದ್ದೇ ಸತ್ಯ ಅನ್ನೋ ಥರ ಮಾತಾಡ್ತಾರೆ, ಅವ್ರುಗಳ ಬಗ್ಗೆ ಏನೂ ಮಾಡೋಕ್ಕಾಗಲ್ಲ ಬಿಡಿ ಅಂತಾಳೆ ಭಾಗ್ಯ. ಸಾಕು ಮುಚ್ಚೆ ಬಾಯಿ, ನೀನು ಮಾಡೋ ಕೆಲಸದಲ್ಲಿ ಸಮಾಧಾನ ತೃಪ್ತಿ ಇದ್ದಿದ್ರೆ ನೀನೇನಕ್ಕೆ ಫುಟ್ಪಾತಲ್ಲಿ ತನ್ಮಯನ ಶೂ ಪಾಲಿಷ್ ಮಾಡೋ ಕಳಿಸ್ತಿದ್ದೆ ಅಂತಾನೆ ತಾಂಡವ್. ಇಲ್ಲ ಇಲ್ಲ, ನಾನು ಆವಾಗಲಿಂದನೂ ಹೇಳ್ತಿದ್ದೀನಿ ಅಮ್ಮ ನನಗೇನು ಕೆಲಸ ಮಾಡೋಕ್ಕೆ ಹೇಳಲಿಲ್ಲ ಅಂತ, ನೀವು ಸುಮ್ಮ ಸುಮ್ಮನೆ ಅಮ್ಮನ ಮೇಲೆ ದೂರ ಹಾಕಬೇಡಿ. ನಾನು ಆ ಥರ ಮಾಡಿದ್ದಕ್ಕೆ ಅಮ್ಮನಿಗಿಂತ ನೀವೇ ಕಾರಣ. ನೀವು ಆ ಶ್ರೇಷ್ಠ ಆಂಟಿ ಜೊತೆ ಹೋಗಿಲ್ಲ ಅಂದಿದ್ರೆ ಇದೆಲ್ಲ ಸರಿ ಇರ್ತಿತ್ತು ಅಂತಾನೆ ಗುಂಡಣ್ಣ. ಆಗ ಎಲ್ಲರೂ ತಾಂಡವನ್ನೇ ನೋಡ್ತಾರೆ. ಏಯ್ ತನ್ಮಯ್, ನನ್ನ ಮೇಲೆ ವಾಯ್ಸ್ ರೈಸ್ ಮಾಡ್ತೀಯಾ ನಿನ್ನ ಅಂತ ಗುಂಡಣ್ಣಂಗೆ ಹೊಡೆಯೋಕ್ಕೆ ಬರ್ತಾನೆ ತಾಂಡವ್. ಆಗ ಭಾಗ್ಯ ತಡೆದು ಗುಂಡಣ್ಣನ ಮೇಲೆ ಕೈ ಮಾಡಿದರೆ ಚೆನ್ನಾಗಿರಲ್ಲ ಅಂತಾಳೆ. ಇವಾಗ ಬಂದ್ಬಿಡ್ತು ಅಮ್ಮನ ಪ್ರೀತಿ, ಯಾಕೆ ಜನ ಎಲ್ಲ ನೋಡ್ತಿದ್ದಾರೆ ಅಂತನಾ? ನೋಡಿದ್ರಾ ಇಷ್ಟು ಹೊತ್ತು ಮಗ ಫುಟ್ಪಾತ್ ಮೇಲೆ ಕೂತ್ಕೊಂಡು ಶೂ ಪಾಲಿಷ್ ಮಾಡ್ತಿರುವಾಗ ಇಲ್ಲದೇ ಇದ್ದ ಪ್ರೀತಿ ಸಡನ್ನಾಗಿ ಬಂದ್ಬಿಡ್ತು ಅಂತಾನೆ ತಾಂಡವ್. ತಾಂಡವ್ ಅವರೇ, ಮಗನ ಮೇಲೆ ಪ್ರೀತಿ ಇರೋದಕ್ಕೆ ನಾನು ಇವನ್ನ ಚೆನ್ನಾಗಿ ನೋಡ್ಕೋತೀನಿ ಅಂತ ಹೇಳಿರೋದು, ಇವನ ಅಪ್ಪನ ಥರ ಮನೆ ಬಿಟ್ಟು ಹೋಗಿಲ್ಲ ಅಂತಾಳೆ ಭಾಗ್ಯ. ಏಯ್, ನಾನು ಮನೆ ಬಿಟ್ಟು ಹೋಗಿದ್ದೀನಿ, ಬಟ್ ಮಕ್ಕಳನ್ನೆಲ್ಲ ಇವಾಗಲೂ ಹೇಳ್ತಿದ್ದೀನಿ, ಮಕ್ಕಳನ್ನ ಕರ್ಕೊಂಡು ಹೋಗೋದಕ್ಕೆ ರೆಡಿ ಇದ್ದೀನಿ, ಹೇಳೋದೇನು ಕರ್ಕೊಂಡು ಹೋಗ್ತೀನಿ. ಏಯ್ ತನ್ಮಯ್, ಸುಮ್ಮನೆ ನನ್ನ ಜೊತೆ ನಡಿ, ಅಮ್ಮ ಜೊತೆ ಇದ್ದು ಒಂದು ದಾಡಿದ್ದು ಸಾಕು ಬಾ ಅಂತಾನೆ ತಾಂಡವ್. ಪಪ್ಪ, ನಾನು ಅಮ್ಮನ ಜೊತೆ ಕಷ್ಟಪಡ್ತಿಲ್ಲ, ಖುಷಿಯಾಗೇ ಇದ್ದೀನಿ ಅಂತಾನೆ ಗುಂಡಣ್ಣ. ನೋಡಿದ್ಯಪ್ಪ ಎಷ್ಟು ಖುಷಿಯಾಗಿದ್ದೀನಿ ಅಂತ ನೋಡು, ಸುಮ್ಮನೆ ನನ್ನ ಜೊತೆ ವಾದ ಮಾಡಬೇಡ, ಬಾ ನನ್ನ ಜೊತೆ, ನಿನ್ನ ಚೆನ್ನಾಗಿ ನೋಡ್ಕೊಳ್ಳಲ್ಲ ಅಮ್ಮ, ಒಂದು ಸ್ಕೂಲ್ ಫೀಸು ಕಟ್ಟೋಕ್ಕೂ ಯೋಗ್ಯತೆ ಇಲ್ಲ ಅವಳಿಗೆ ಅಂತಾನೆ ತಾಂಡವ್. ಅಮ್ಮ ಸ್ಕೂಲ್ ಫೀಸ್ ಕಟ್ಟಿಲ್ಲ ಅಂದರೆ ನಾನು ಸ್ಕೂಲಿಗೆ ಹೋಗೋದನ್ನೇ ಬಿಡ್ತೀನಿ, ಆದರೆ ನಿಮ್ಮ ಜೊತೆ ಮಾತ್ರ ಬರಲ್ಲ ಪಪ್ಪ ಅಂತಾನೆ ಗುಂಡಣ್ಣ. ತನ್ಮಯ್ ಸುಮ್ಮನೆ ನನ್ನ ಜೊತೆ ಬಾ ಅಂತಾನೆ ತಾಂಡವ್. ನಾನು ಬರಲ್ಲ ಬರಲ್ಲ, ನೀವೇ ತಾನೇ ನಾವ್ಯಾರೂ ಬೇಡ ಅಂತ ಆಂಟಿ ಜೊತೆ ಹೋಗಿರೋದು, ನೀವು ಅವ್ರ ಜೊತೆ ಇರೋ ತನಕ ನಾನು ಎಲ್ಲಿಗೂ ಬರಲ್ಲ, ಅಮ್ಮನ ಜೊತೆನೇ ಇರ್ತೀನಿ ಅಂತಾನೆ ಗುಂಡಣ್ಣ. ಆಗ ತಾಂಡವ್ ಬಲವಂತದಿಂದ ಗುಂಡಣ್ಣನ ಎಳಿತಾನೆ. ಭಾಗ್ಯ ತಡೆದ್ರೂ ಕೇಳಲ್ಲ. ಆಗ ಗುಂಡಣ್ಣ ತಾಂಡವ್ ಕೈನ ಕಚ್ತಾನೆ.
ಆಗ ಅಲ್ಲಿರೋರು, ನೀವು ಹೊಡಿತೀರಾ ಬಡಿತೀರಾ ಅಂತಲೇ ನಿಮ್ಮ ಮಗ ನಿಮ್ಮಿಂದ ದೂರ ಇರೋದು ಅಂತಾರೆ. ಅಪ್ಪಂಗೆ ಬೇರೆ ಸಂಬಂಧ ಇದೆಯಂತೆ ಅಂತಾರೆ ಇನ್ನೊಬ್ಬರು. ಏಯ್ ತನ್ಮಯ್, ನೀನಾಡಿರೋ ಮಾತಿಗೆ ಎಲ್ಲರೂ ಎಷ್ಟು ಕೆಟ್ಟದಾಗಿ ಮಾತಾಡ್ತಿದ್ದಾರೆ ನೋಡು. ನಿಮ್ಮ ಅಮ್ಮಂಗೋಸ್ಕರ ನನಗೆ ಅವಮಾನ ಮಾಡ್ತೀಯಲ್ವಾ, ನೋಡ್ತಿರು, ಒಂದಲ್ಲ ಒಂದಿನ ಅಮ್ಮ ಬೇಡ ಅಂತ ನನ್ನ ಹತ್ರ ಓಡಿ ಬರ್ತೀಯಲ್ವಾ, ಆವಾಗ ನೋಡ್ಕೋತೀನಿ. ಏಯ್ ಭಾಗ್ಯ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಲ್ಲ ಕಣೆ ನಾನು ಅಂತ ತಾಂಡವ್ ಅಲ್ಲಿಂದ ಹೋಗ್ತಾನೆ. ಈಚೆ ಭಾಗ್ಯ ಗುಂಡಣ್ಣ ನಡ್ಕೊಂಡು ಬರ್ತಾ ಇರ್ತಾರೆ. ಆಗಿರೋದನ್ನು ಭಾಗ್ಯ ಯೋಚನೆ ಮಾಡ್ತಿರ್ತಾಳೆ. ಅಮ್ಮ ಸಾರಿ ಅಮ್ಮ, ನನ್ನಿಂದ ಮಿಸ್ಟೇಕ್ ಆಗಿದೆ, ಅದು ನನಗೆ ಗೊತ್ತು, I am really sorry ಅಮ್ಮ. ಅಮ್ಮ ನನ್ನಿಂದ ಅಷ್ಟೊಂದು ಬೇಜಾರಾಗಿದೆ ನಿನಗೆ, ಸಾರಿ ಅಮ್ಮ. ನಿನಗೆ ಹೆಲ್ಪ್ ಮಾಡಬೇಕು ಅಂತ ನಾನು ಇಷ್ಟೆಲ್ಲ ಮಾಡಿದ್ದು, ಅದನ್ನು ಬಿಟ್ಟರೆ ಇನ್ನೇನೂ ಇಲ್ಲಮ್ಮ, ಸಾರಿ ಅಮ್ಮ. ಪಪ್ಪ ನಿನಗೆ ಬ್ಯಾಡ್ ಬ್ಯಾಡಾಗಿ ಮಾತಾಡಿದರು, ಅದಕ್ಕೆಲ್ಲ ನಾನೇ ಕಾರಣ, ಪ್ಲೀಸ್ ಅಮ್ಮ ಸಾರಿ ಅಂತಾನೆ ಗುಂಡಣ್ಣ. ಯಾಕೆ ಗುಂಡಣ್ಣ ಹೀಗೆ ಮಾಡಿದೆ, ನನ್ನ ಹತ್ರ ಒಂದು ಮಾತು ಹೇಳಬೇಕು ಅಂತ ಅನ್ನಿಸ್ಲಿಲ್ವ ನಿನಗೆ ಅಂತಾಳೆ ಭಾಗ್ಯ. ನಿನ್ನ ಕಷ್ಟ ನೋಡಿ ನನಗೆ ತುಂಬ ಬೇಜಾರಾಯ್ತಮ್ಮ, ನನ್ನ ಸ್ಕೂಲ್ ಫೀಸ್ ಕಟ್ಟೋಕೆ ನೀನು ಕಷ್ಟಪಡ್ತಿದ್ದೀಯ ಅಂತ ಗೊತ್ತಾಯಿತು, ಅದಕ್ಕೆ ನಿನಗೆ ಹೆಲ್ಪ್ ಮಾಡೋಕ್ಕಂತ ಬಂದೆ ಅಂತಾನೆ ಗುಂಡಣ್ಣ. ಈ ಅಮ್ಮ ಫೀಸ್ ಕಟ್ತಾಳೆ ಅನ್ನೋ ನಂಬಿಕೆ ಇರಲಿಲ್ವ ನಿನಗೆ ಅಂತಾಳೆ ಭಾಗ್ಯ. ನೀನು ಕಟ್ತೀಯ ಅಂತ ಗೊತ್ತಿದ್ದರೂ ನಾನು ಅಳಿಲು ಸೇವೆ ಮಾಡಿ ಹೆಲ್ಪ್ ಮಾಡೋಣ ಅಂತಿದ್ದೆ ಅಂತಾನೆ ಗುಂಡಣ್ಣ. ಭಾಗ್ಯ ಗುಂಡಣ್ಣನ ತಪ್ಕೊಂಡು ಅಳ್ತಾಳೆ. ಅಮ್ಮ ನನ್ನಿಂದ ನಿನಗೆ ಅವಮಾನ ಆಗಿದ್ದರೆ ಪ್ಲೀಸ್ ನನ್ನ ಕ್ಷಮಿಸಮ್ಮ ಅಂತ ಅಮ್ಮನ ಕಾಲಿಗೆ ಬೀಳ್ತಾನೆ ಗುಂಡಣ್ಣ. ಗುಂಡಣ್ಣ ಹೇಳೋ, ನೀನು ಈ ಥರ ಎಲ್ಲ ಮಾಡಿದರೆ ಅಮ್ಮಂಗೆ ಸಿಟ್ಟು ಬರುತ್ತೆ ಅಂತಾಳೆ ಭಾಗ್ಯ. ನೀನು ಮಾತಾಡದೆ ಕೋಪ ಮಾಡಿಕೊಂಡ್ರೆ ನನಗೆ ಏನು ಮಾಡಬೇಕು ಗೊತ್ತಾಗಲ್ಲ ಅಮ್ಮ, ಅದಕ್ಕೆ ಹೀಗೆ ಮಾಡಿದೆ ಅಂತಾನೆ ಗುಂಡಣ್ಣ. ಸರಿ ಆಯಿತು, ನಾನು ಕೋಪ ಮಾಡ್ಕೊಳ್ಳಲ್ಲ. ಈ ಗುಂಡಣ್ಣ ಅಮ್ಮಂಗೆ ಒಂದು ಸಹಾಯ ಮಾಡಬೇಕು, ಇನ್ನು ಮುಂದೆ ಯಾವತ್ತೂ ಈ ಥರ ಮಾಡಬಾರ್ದು ಅಂತಾಳೆ ಭಾಗ್ಯ. ಸರಿ, ಯಾವತ್ತೂ ಹೀಗೆ ಮಾಡಲ್ಲ, ಪ್ರಾಮಿಸ್ ಅಂತ ಕೈ ಮೇಲೆ ಕೈ ಇಡ್ತಾನೆ ಗುಂಡಣ್ಣ. ಈಚೆ ತಾಂಡವ್ ಭಾಗ್ಯ ಮನೆ ಹತ್ರ ಹೋಗಿ ಕಾರಿಂದ ಇಳಿದು ಹಾರ್ನ್ ಮಾಡ್ತಾನೆ. ಯಾರಿದು ಇಷ್ಟು ಹಾರ್ನ್ ಮಾಡ್ತಿದ್ದಾರೆ ಅಂತಾರೆ ಕುಸುಮ. ಬಾ ನೋಡೋಣ ಅಂತ ಬಾಲ್ಕನಿಗೆ ಇಬ್ಬರು ಬರ್ತಾರೆ. ಏನೋ ಮಾಡ್ತಿದ್ಯಾ ಇಲ್ಲಿ ನೀನು ಅಂತ ಧರ್ಮರಾಜ್ಗೆ ಹೋಗ್ತಾರೆ. ಶುಭ ಸುದ್ದಿ ಹೇಳೋಗೋಣ ಅಂತ ಬಂದೆ, ನಿಮ್ಮ ಮುದ್ದು ಸೊಸೆ ಬಗ್ಗೆನೇ ಯಾಕಲ್ಲೇ ನಿಂತಿದ್ದೀರಾ, ಬಂದು ಕೆಳಗಡೆ ಕೇಳಿಸ್ಕೊಂಡು ಹೋಗಿ ಅಂತಾನೆ ತಾಂಡವ್. ನಾವಿನ್ನು ನಿನ್ನ ಮಟ್ಟಕ್ಕೆ ಕೆಳಗಿಳಿದು ಮಾತಾಡೋ ಹಂತಕ್ಕೆ ಬಂದಿಲ್ಲ ಅಂತಾರೆ ಧರ್ಮರಾಜ್. ಸರಿ, ನಾನೇ ಮೇಲಕ್ಕೆ ಬರ್ತೀನಿ ಅಂತಾನೆ ತಾಂಡವ್. ಬಂದರೆ ಕೈಕಾಲು ಮುರಿತೀನಿ ನಾನು, ನಮ್ಮ ನಿನ್ನ ಮಧ್ಯೆ ಅಂತರ ಇದ್ದಷ್ಟು ಒಳ್ಳೆಯದು, ನೀನು ಅಲ್ಲೇ ಇರು ಅಂತಾರೆ ಕುಸುಮ. ಆಗ ಮನೆಯವರೆಲ್ಲ ಅಲ್ಲಿಗೆ ಬರ್ತಾರೆ. ನನ್ನ ಮೇಲೆ ರೇಗಾಡಿ ನಿಮ್ಮ ಮುದ್ದಿನ ಸೊಸೆ ಅಲ್ಲಿ ಮಾನ ಮರ್ಯಾದೆನ ಹರಾಜು ಹಾಕ್ತಿದ್ದಾಳೆ, ಅವಳಿಗೇನು ಹೇಳಬೇಡಿ ಅಂತಾನೆ ತಾಂಡವ್. ಏಯ್ ಏನೋ ಮಾತಾಡ್ತಿದ್ಯಾ, ಮಾತಿನ ಬಗ್ಗೆ ಸ್ವಲ್ಪ ನಿಗಾ ಇರಲಿ ಅಂತಾರೆ ಸುನಂದ. ಏನು ಮಾಡಿದ್ಲು ಅವಳು ಅಂತಾರೆ ಕುಸುಮ. ಇಷ್ಟು ದಿನ ನನ್ನ ಜೀವನದಲ್ಲಿ ತಕತೈ ಅಂತ ಕುಣಿತಿದ್ಲು, ಈಗ ಕಣ್ ಕಂಡಲ್ಲಿ ಹೋಗ್ಬಿಟ್ಟು ತಕತೈ ಅಂತ ಕುಣಿತಿದ್ದಾಳೆ ಅಂತಾನೆ ತಾಂಡವ್. ಏನೋ ಹೇಳ್ತಿದ್ಯಾ ಅಂತಾರೆ ಧರ್ಮರಾಜ್. ಕಣ್ಣಾರೆ ಕಂಡಿದ್ದನ್ನು ಕೇಳಿಸ್ಕೊಂಡಿದ್ದನ್ನು ಹೇಳ್ತಿದ್ದೀನಿ ಅಮ್ಮ, ಮಗಳು ಬೀದಿ ಬೀದಿಲಿ ಅಲ್ದಿದ್ದು ಸಾಲದು ಅಂತ ಮಗನ್ನು ಬೀದಿಲಿ ಹಾಕಿದ್ದಾಳೆ ಅಂತಾನೆ ತಾಂಡವ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.